ತುಂಬಾ ಜನಕ್ಕೆ ನಾನು ದುಡ್ಡು ಮಾಡಬೇಕು, ನಾನು ಕೋಟ್ಯಾಧಿಪತಿ ಆಗಬೇಕು ಅಂತ ಆಸೆ ಇರುತ್ತೆ. ಬಟ್ ಅದು ಎಲ್ಲರ ಕೈಲೂ ಸಾಧ್ಯವಾಗಲ್ಲ. ಯಾಕೆ? ನಾವು ದುಡ್ಡು ಮಾಡ್ಬೇಕಂದ್ರೆ ಮೊದಲು ಈ ಶ್ರೀಮಂತರ ಹಾಗೆ ಕೋಟ್ಯಾಧಿಪತಿಗಳ ಮೈಂಡ್ಸೆಟ್ ಏನು, ಅವರು ಯಾವ ಥರ ಕೆಲಸ ಮಾಡ್ತಾರೆ, ಅವರ ಸೈಕಾಲಜಿ ಯಾವ ಥರ ಇರುತ್ತೆ ಅಂತ ಮೊದಲು ತಿಳ್ಕೊಬೇಕು. ಕೋಟಿ ಮಾಡೋದು ತುಂಬ ಈಸಿ. ಅದು ಎಷ್ಟು ಈಸಿ ಅಂದರೆ ನೀರು ಕುಡಿದಷ್ಟು ಈಸಿ. ನಿಮಗೆ ಇನ್ನೂ ಸುಲಭವಾಗಿ ಹೇಳಬೇಕಂದ್ರೆ ಈ ಪೂರ್ ಪೀಪಲ್ ಇರ್ತಾರೆ ನೋಡಿ, ಅವನು ಇವತ್ತಿಂದ ತಿಂಗಳಿಗೆ 1,000 ರೂಪಾಯಿ ಉಳಿಸೋಕೆ ನೋಡಿದ್ರೆ ಮುಂದಿನ 35 ವರ್ಷದಲ್ಲಿ ಅವನು ಕೋಟಿ ಮಾಡ್ಬೋದು. ಇದು ಹೇಗಂತ ಮುಂದೆ ಹೇಳ್ತೀನಿ ನೋಡಿ. ದುಡ್ಡು ಮಾಡೋಕ್ಕೂ ಮುಂಚೆ ಕೆಲವೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಬಗ್ಗೆ ತಿಳ್ಕೊಬೇಕು. ಮೊದಲು ನಮ್ಮಲ್ಲಿ ತಾಳ್ಮೆ ಇರಬೇಕು. ತಾಳ್ಮೆ ಇಲ್ಲದವನು ಜೀವನದಲ್ಲಿ ಬಹಳ ಬೇಗ ಸೋಲ್ತಾನೆ. ತಾಳ್ಮೆ ಇರೋನು ಲೈಫಲ್ಲಿ ತುಂಬಾ ಎತ್ತರದ ಸ್ಥಾನಕ್ಕೆ ಹೋಗ್ತಾನೆ. ಇದನ್ನ ಯಾವತ್ತೂ ಕೂಡ ನೆನಪಲ್ಲಿಟ್ಕೊಳ್ಳಿ. ಎರಡನೇದು ಕನ್ಸಿಸ್ಟೆನ್ಸಿ ಇರಬೇಕು. ಅಂದ್ರೆ ನೀವು ಈ ತಿಂಗಳ ಈ ಡೇಟ್ಗೆ ನಾನು 1,000 ರೂಪಾಯಿ ಉಳಿಸ್ತಾ ಇದ್ದೀನಿ, ಅದನ್ನು ತಪ್ಪಿಸೋಕೆ ಯಾರ ಕೈಯಿಂದನೂ ಸಾಧ್ಯವಾಗಲ್ಲ ಅಂತ ದೃಢ ನಿರ್ಧಾರ ಮಾಡಬೇಕು. ಯಾಕಂದ್ರೆ ಯಾವುದೇ ಕೆಲಸದಲ್ಲಿ ಸಕ್ಸಸ್ ಒಂದೇ ದಿನಕ್ಕೆ ಸಿಗಲ್ಲ, ಅದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಆ ಟೈಮ್ ಬರೋವರೆಗೂ ನೀವು ವರ್ಕ್ ಮಾಡ್ತಾನೆ ಇರಬೇಕು. ಇನ್ನು ತುಂಬಾ ಈಸಿಯಾಗಿ ಹೇಳ್ಬೇಕಂದ್ರೆ ನೀವು ಜಿಮ್ಗೆ ಹೋಗ್ತೀರಾ. ನೀವು ಇವತ್ತು ಜಿಮ್ಗೆ ಹೋಗಿ ಒಂದೇ ತಿಂಗಳಲ್ಲಿ ಒಂದೇ ವರ್ಷದಲ್ಲಿ ನಾನು ವರ್ಲ್ಡ್ ಚಾಂಪಿಯನ್ ಆಗ್ಬೇಕಂದ್ರೆ ಆಗುತ್ತಾ? ಅದು ಸಾಧ್ಯವಾಗಬೇಕಂದ್ರೆ ನೀವೇನ್ ಮಾಡಬೇಕು? ಡೈಲಿ ಜಿಮ್ ಮಾಡಬೇಕು, time to time correct food ತಗೋಬೇಕು. ಹಾಗಿದ್ರೆ ಮಾತ್ರ ನೀವು ಸಕ್ಸಸ್ನ ದಾರಿಲಿ ಹೋಗೋಕೆ ಸಾಧ್ಯ. ಅದೇ ರೀತಿ ನೀವು ಯಾವುದೇ ವಿಚಾರದಲ್ಲೂ ಕನ್ಸಿಸ್ಟೆನ್ಸಿಯಿಂದ ವರ್ಕ್ ಮಾಡಲೇಬೇಕಾಗುತ್ತೆ. ಇನ್ನು ಮೂರನೇದು, ನೀವು investment ಮಾಡ್ತಾ ಇರೋ ದುಡ್ಡನ್ನ ಯಾವುದೇ ಕಾರಣಕ್ಕೂ ಅರ್ಧಕ್ಕೆ ಸ್ಕಿಪ್ ಮಾಡಬಾರ್ದು. ಅದನ್ನ ನೀವು ನಿರ್ಧರಿಸಿದ ಹಾಗೆ 35 ವರ್ಷ ಕಂಟಿನ್ಯೂ ಮಾಡಬೇಕು. ಯಾರ ಮಾತಿಗೂ ಯಾವ ಕೆಟ್ಟ ವಿಚಾರಗಳಿಗೂ ನೀವು ತಲೆ ಕೆಡಿಸ್ಕೊಳ್ಳೇಬಾರ್ದು. ಈಗ ಮುಖ್ಯ ವಿಷಯಕ್ಕೆ ಬರ್ತೀನಿ. ತುಂಬಾ ಜನರಿಗೆ ನಾನು ಶ್ರೀಮಂತನಾಗ್ಬೇಕಂತ ಆಸೆ ಇರುತ್ತೆ, ಆದ್ರೆ ಅವರಿಗೆ ಶ್ರೀಮಂತನಾಗೋ ಸರಿಯಾದ ಮಾರ್ಗ ಗೊತ್ತಿರಲ್ಲ. ನೀವು ಎಷ್ಟೇ ಬಡವರಾಗಿದ್ರು ತಿಂಗಳಿಗೆ ಅಟ್ಲೀಸ್ಟ್ 500 ರೂಪಾಯಿ ಅಂತೂ ಉಳಿಸೇ ಉಳಿಸ್ತೀರಾ. ಸೊ ನಿಮ್ಮ ಹತ್ರ ಇರೋ 500 ರೂಪಾಯಿಯನ್ನ ಮ್ಯೂಚುವಲ್ ಫಂಡಲ್ಲಿ investment ಮಾಡಿ. ವರ್ಷಕ್ಕೆ ಏನಿಲ್ಲ ಅಂದ್ರೂ 15% ಅಂತೂ ಸಿಕ್ಕೇ ಸಿಗುತ್ತೆ. ಪ್ರತಿ ತಿಂಗಳು 500 ರೂಪಾಯಿಯಂತೆ 30 ವರ್ಷ SIP ಮಾಡಿ. ನೀವು 35,04,910 ರೂಪಾಯಿ ಸಂಪಾದಿಸ್ತೀರಾ. ಹಾಗೆ ನಿಮ್ಮ SIPಯನ್ನ 5 ವರ್ಷ ಮುಂದುವರಿಸಿದ್ರೆ ನೀವು ಬರೋಬ್ಬರಿ 74,30,322 ರೂಪಾಯಿ ಸಂಪಾದಿಸ್ತೀರಾ. ಹಾಗೆ ನಿಮ್ಮ SIPಯನ್ನ ಇನ್ನು 5 ವರ್ಷ ಮುಂದುವರಿಸಿದ್ರೆ ನೀವು ನಂಬೋಕೆ ಆಗೋದಿಲ್ಲ, ನಿಮ್ಮ ಹತ್ರ ಒಟ್ಟು 1,57,01,878 ರೂಪಾಯಿ ಆಗಿರುತ್ತೆ. ಪ್ರತಿಯೊಬ್ಬ ಮನುಷ್ಯನೂ ಕೂಡ ಶ್ರೀಮಂತನಾಗೋಕೆ ಅವಕಾಶ ಇದೆ, ಆದರೆ ನೀವು ಸರಿಯಾದ ದಾರಿಲಿ ಹೋಗಬೇಕು ಅಷ್ಟೇ. ಇದು ಇಷ್ಟೊಂದು ಈಸಿಯಾಗಿದೆಯಲ್ಲ, ಆದ್ರೂ ಯಾಕೆ ಬಡವರೆಲ್ಲ ಶ್ರೀಮಂತರಾಗ್ತಾ ಇಲ್ಲ ಅಂತ ನೀವು ಕೇಳ್ಬೋದು. ನೋಡಿ, ಈ investment ವಿಚಾರಕ್ಕೆ ಬಂದ್ರೆ ಎಲ್ಲರೂ ಲಕ್ಷ ಕೋಟಿಗಟ್ಟಲೆ ಮಾತಾಡ್ತಾರೆ. ಅದಕ್ಕೆ ಎಷ್ಟೋ ಬಡ ಜನರಿಗೆ investment ಮಾಡೋಕೆ ಆಸಕ್ತಿನೇ ಇರಲ್ಲ. ಹಾಗೆ ತುಂಬಾ ವರ್ಷ ಕಾಯುವಂತಹ ತಾಳ್ಮೆನೂ ಕೂಡ ಅವರಿಗೆ ಇರೋದಿಲ್ಲ.
ನಿಮ್ಗೊಂದು ವಿಷಯ ಗೊತ್ತಾ? ವಾರೆನ್ ಬಫೆಟ್ ತನ್ನ 11ನೇ ವಯಸ್ಸಿನಲ್ಲಿ investment ಜರ್ನಿನ ಸ್ಟಾರ್ಟ್ ಮಾಡ್ತಾರೆ. ಆದ್ರೆ ಅವರು 60ನೇ ವಯಸ್ಸಿನಲ್ಲಿ ಬಿಲಿಯನಿಯರ್ ಆಗ್ತಾರೆ. ಸೊ ನಮ್ಮ ವಿಷನ್ ಯಾವತ್ತಿಗೂ ಲಾಂಗ್ ಟರ್ಮ್ ಇಟ್ಕೋಬೇಕು. ನಾವು ಈಗೇನ್ ನೋಡ್ತಾ ಇದೀವಲ್ವಾ, ಪ್ರಪಂಚದ ಅತಿ ದೊಡ್ಡ ಶ್ರೀಮಂತರು, ಅವರಾರು ಕೂಡ ರಾತ್ರೋರಾತ್ರಿ ಶ್ರೀಮಂತರಾದವರಲ್ಲ. ಅವರು ಒಂದು ವಿಚಾರದಲ್ಲಿ ಪಟ್ಟು ಹಿಡಿದು ಕೂತ್ಕೊಂಡು ತುಂಬಾ ವರ್ಷ ಕಷ್ಟಪಟ್ಟು ದುಡ್ದಿರ್ತಾರೆ. ಅದೇ ಕನ್ಸಿಸ್ಟೆನ್ಸಿಯನ್ನ ತುಂಬಾ ವರ್ಷದಿಂದ ಮುಂದುವರ್ಸ್ಕೊಂಡು ಬಂದಿರ್ತಾರೆ. ಹಾಗಾಗಿ ನಿಮ್ಮಿಂದ ಎಷ್ಟು ಸಾಧ್ಯನೋ ಅಷ್ಟೇ ದುಡ್ಡಿನಿಂದ investment ಮಾಡೋಕೆ ಸ್ಟಾರ್ಟ್ ಮಾಡಿ, ಮುಂದೆ ಮಾಡ್ತಾನೆ ಹೋಗಿ. ನೀವು 100% ಶ್ರೀಮಂತರಾಗೇ ಆಗ್ತೀರಾ. ನೋಡಿ, ಈ ಬಡವರಲ್ಲಿ ಮನಿ ಸೈಕಾಲಜಿ ಯಾವ ತರ ಇರುತ್ತೆ ಅಂದ್ರೆ, ಬಡವರಿಗೆ ತುಂಬಾ ಆಸೆ ಇರುತ್ತೆ, ಆದ್ರೆ ತಾಳ್ಮೆ ತುಂಬಾ ಕಮ್ಮಿ ಇರುತ್ತೆ. ಈ ಬಡವರಿಗೆ ಹಣದ ಮೇಲೆ ವ್ಯಾಮೋಹ ಜಾಸ್ತಿ ಇರುತ್ತೆ, ಆದ್ರೆ finance ಬಗ್ಗೆ ನಾಲೆಜ್ ತುಂಬಾ ಅಂದ್ರೆ ತುಂಬಾ ಕಮ್ಮಿ ಇರುತ್ತೆ. ಬಡವರು ಹಣವನ್ನ ತುಂಬಾ ಅಂದ್ರೆ ತುಂಬಾ ಕಷ್ಟಪಟ್ಟು ದುಡಿತಾರೆ, ಆದ್ರೆ ಆ ಕೂಡಿಟ್ಟ ಹಣವನ್ನ ಬೆಳೆಸೋಕೆ ಯಾವತ್ತೂ ಕೂಡ ಟ್ರೈ ಮಾಡೋದೇ ಇಲ್ಲ. ಈ ವಿಷಯ ಯಾವತ್ತೂ ನೆನಪಲ್ಲಿಟ್ಕೊಳ್ಳಿ. ನೀವು ಎಷ್ಟು ದುಡ್ಡನ್ನ ಸೇವ್ ಮಾಡ್ತಾ ಇದ್ದೀರಾ ಅನ್ನೋದು ಇಂಪಾರ್ಟೆಂಟ್ ಆಗೋದೇ ಇಲ್ಲ. ಯಾಕಂದ್ರೆ ನೀವು ಕೂಡಿಟ್ಟ ದುಡ್ಡನ್ನೆಲ್ಲ ಕೊನೆಗೆ ಇನ್ಫ್ಲೇಷನ್ ಅನ್ನೋದು ನುಂಗಿ ನೀರು ಕುಡಿದು ಬಿಡುತ್ತೆ. ಹಾಗಾಗಿ ನೀವು ಸ್ವಲ್ಪವೇ ಸ್ವಲ್ಪ ದುಡ್ಡನ್ನ ಕೂಡಿಟ್ರು ಕೂಡ ಅದನ್ನ ಸರಿಯಾದ ಜಾಗದಲ್ಲಿ investment ಮಾಡಿ ಬೆಳೆಯೋಕೆ ಬಿಡಬೇಕು. ನೋಡಿ, ಈ ಮನಿ ಸೀಕ್ರೆಟ್ ಬಗ್ಗೆ ನಿಮ್ಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಹೇಳ್ತೇನೆ. ನಮ್ ದೇಶದಲ್ಲಿ ಹೆಚ್ಚಾಗಿ ಬಡವರು ಬಡವರಾಗೆ ಉಳಿತಾ ಇದ್ದಾರೆ, ಹಾಗೆ ಶ್ರೀಮಂತರು ಶ್ರೀಮಂತರಾಗೆ ಉಳಿತಾ ಇದ್ದಾರೆ. ಯಾಕೆ ಹೀಗೆ? ಯಾಕಂದ್ರೆ ಬಡವರಿಗೆ ದುಡ್ಡಿನ ನಿಜವಾದ ವ್ಯಾಲ್ಯೂ ಏನಂತ ಗೊತ್ತಿರಲ್ಲ, ಶ್ರೀಮಂತರಿಗೆ ದುಡ್ಡಿನ ನಿಜವಾದ ವ್ಯಾಲ್ಯೂ ಏನಂತ ಗೊತ್ತಿರುತ್ತೆ. ಇವತ್ತು ನನ್ನ ಕೈಗೆ ದುಡ್ಡು ಬಂದ್ರೆ ನಾಳೆನೇ ಶ್ರೀಮಂತನಾಗಬೇಕು ಅನ್ನೋದು ಬಡವರ ಮೈಂಡ್ಸೆಟ್ ಆಗಿರುತ್ತೆ. ಆದ್ರೆ ಅದೇ ದುಡ್ಡನ್ನ ದುಡಿಸಿ ಬೆಳೆಸಿ ಶ್ರೀಮಂತ ಆಗೋದು ಹೇಗಂತ ಒಬ್ಬ ಶ್ರೀಮಂತನಿಗೆ ಮಾತ್ರ ಗೊತ್ತಿರುತ್ತೆ. ತುಂಬಾ ಶ್ರೀಮಂತರು ಹೇಳೋ ಒಂದು ಮಾತಂದ್ರೆ, ನಮ್ಗೆ 1 ಕೋಟಿ ಮಾಡೋವರೆಗೂ ಮಾತ್ರ ಕಷ್ಟ, ಆದ್ರೆ ಆ 1 ಕೋಟಿನ 2 ಕೋಟಿ ಮಾಡೋಕೆ ಜಾಸ್ತಿ ಟೈಮ್ ಬೇಕಾಗಲ್ಲ ಅಂತಾರೆ. ಆದ್ರೆ ಇದನ್ನ ಬಡವರು ಯಾರು ಕೂಡ ನಂಬಲ್ಲ, ಬದಲಾಗಿ ಅವರನ್ನೇ ಕಿಂಡಲ್ ಮಾಡಿ ನಗ್ತಾರೆ. ಸರಿ, ಈಗ ಅವರು ಹೇಳ್ದಾಗೆ ಇದು ರಿಯಲ್ ಆಗಿ ವರ್ಕ್ ಆಗುತ್ತಾ ಟೆಸ್ಟ್ ಮಾಡಿ ನೋಡೋಣ. ನೀವು ತಿಂಗಳಿಗೆ 1,000 ರೂಪಾಯಿ ಸೇವ್ ಮಾಡ್ತಾ ಇದ್ದೀರಾ ಅನ್ಕೊಳ್ಳೋಣ. ಆ ದುಡ್ಡನ್ನ ನೀವು mutualfund ಅಲ್ಲಿ ತಿಂಗಳಿಗೆ 1,000 ರೂಪಾಯಿ ಅಂತೆ 30 ವರ್ಷ SIP ಮಾಡಿ. ನೀವು ಯಾವುದೇ mutualfund ತೆಗೆದುಕೊಂಡ್ರು ಏನಿಲ್ಲ ಅಂದ್ರೂ ವರ್ಷಕ್ಕೆ 15% ಅಂತೂ ಸಿಕ್ಕೇ ಸಿಗುತ್ತೆ. ನೀವು 30 ವರ್ಷಕ್ಕೆ ಸುಮಾರು 66,49,821 ರೂಪಾಯಿ ಸಂಪಾದಿಸ್ತೀರಾ. ಈಗ ಇನ್ನೊಂದು ಮ್ಯಾಜಿಕ್ ನೋಡಿ. ನೀವು ಅದೇ 1,000 SIPಯನ್ನ ಇನ್ ಕೇವಲ 5 ವರ್ಷ ಮುಂದುವರಿಸಿದ್ರೆ ನಿಮ್ಮ ಹಣ ಬರೋಬ್ಬರಿ 1,44,40,645 ರೂಪಾಯಿ ಆಗಿರುತ್ತೆ. ಹಾಗೆ ನಿಮ್ಮ SIPಯನ್ನ ಇನ್ ಕೇವಲ 5 ವರ್ಷ ಮುಂದುವರಿಸಿದ್ರೆ ಬರೋಬ್ಬರಿ 3,09,23,755 ರೂಪಾಯಿ ಆಗಿರುತ್ತೆ. ಆದ್ರೆ ಎಲ್ಲರ ಪ್ರಾಬ್ಲಮ್ ಅಂದ್ರೆ ಅಷ್ಟು ವರ್ಷ ಕಾಯೋಕ್ಕಾಗಲ್ಲ ಅಂತ. ಕಷ್ಟ ಅಂದ್ರೆ ಜೀವನ ಪೂರ್ತಿ ಕಷ್ಟದಲ್ಲೇ ಇರಬೇಕಾಗುತ್ತೆ. ಅದೇ ಈಗ ಕಷ್ಟಪಟ್ಟರೆ ಮುಂದೆ ಖುಷಿಯಿಂದ ಇರ್ಬೋದಾಗುತ್ತೆ. ನಾವು ಒಂದು ವಿಷಯ ಯಾವತ್ತೂ ನೆನಪಲ್ಲಿ ಇಟ್ಕೊಳ್ಳೇಬೇಕು, ದುಡ್ಡಿನ ಅವಶ್ಯಕತೆ ನಮಗೆ ಈಗ ಅನ್ನೋದಕ್ಕಿಂತ 60 ವರ್ಷ ದಾಟಿದಾಗಲೇ ಮುಖ್ಯವಾಗಿ ಬೇಕಾಗಿರುತ್ತೆ.
ಇದಿಷ್ಟು ದುಡ್ಡಿನ ಬಗೆಗೆ ನೀವು ತಿಳ್ಕೊಳ್ಳೇಬೇಕಾದಂತಹ ತುಂಬಾ ಇಂಪಾರ್ಟೆಂಟ್ ವಿಷಯ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.